ಚುನಾವಣೆ ಬರುತ್ತೆ, ನೂರು ರೂಪಾಯಿ ಕಮ್ಮಿ ಮಾಡಿದ್ದಾರೆ. ನನಗೇನಾನ ಸಿಕ್ಕರೆ ಕಾಲಗಳು ತಗೊಂಡು ಹೊಡೆದು ಬಿಡ್ತಿದ್ದೆ. ಈಗ ಯಾಕೆ ಮಾಡ್ತೀಯಾ? ಇದು ನಾವು ಪ್ರಶ್ನೆ ಮಾಡ್ಬೇಕು. ನಾನು congress ಕೇಳ್ತೀವಿ, ಈ ದೇಶದ ಪ್ರಜೆಯಾಗಿ ಕೇಳತಕ್ಕಂತ ಹಕ್ಕು ನೀವೆಲ್ಲರೂ ಕೇಳಬೇಕು. ಕೇಳಿದ್ರೆ ಕಲಿಬೇಕು ನಾವು. ಇಲ್ಲ ಒಂದು ಯಾವ congress ಅವರು ನಮ್ಮ ಮಾತು ಕೇಳಲ್ಲ, ಜನತಾದಳದವರು ಕೇಳಲ್ಲ, bjp ಮೊದಲೇ ಕೇಳಲ್ಲ. ನಾವು ಪ್ರಶ್ನೆ ಮಾಡೋದನ್ನ ಎಲ್ಲಿವರೆಗೆ ಕಲಿಯೋದಿಲ್ಲ ಅಲ್ಲಿವರೆಗೂ ಈ ದೇಶದಲ್ಲಿ ನಾವು ಸಮಗ್ರವಾದಂತಹ ಪ್ರಜೆಯಾಗಿ ಓಟ್ ಹಾಕ್ಲಿಕ್ಕೆ ನಾವು ಅರ್ಹರಾಗೋದಿಲ್ಲ. ನಮ್ಮ ಜನಗಳಿಗೆ ನನ್ನ ಪ್ರಾರ್ಥನೆ, ಇನ್ನೇನು ಇಪ್ಪತ್ತು ದಿವಸಕ್ಕೆ ಎಲೆಕ್ಷನ್, ಹದಿನೈದು ದಿವಸಕ್ಕೆ ಎಲೆಕ್ಷನ್ ಸ್ಟಾರ್ಟ್ ಆಗ್ತದೆ. ನೂರು ರೂಪಾಯಿ ಕಮ್ಮಿ ಅಂದ್ರೆ ಖುಷಿ. ಇಷ್ಟೊತ್ತಿಗಾಗ
ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗ್ ಬನ್ನಿ. ನೀವ್ ಅಡ ಇಟ್ಟಿರೋ ಚಿನ್ನವನ್ನ ಬಿಡಿಸ್ತಾರೆ ಹಾಗೂ ನಿಮ್ಮಲ್ಲಿರೋ ಚಿನ್ನವನ್ನ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡ್ಕೊಂಡು ತಕ್ಷಣ ಬಾಕಿ ಹಣನ ನಿಮಗ್ ಕೊಡ್ತಾರೆ.
ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ ಕಂಪನಿ.
ಅಲ್ಲ, ನಮ್ಮೆಲ್ಲರ ಕಂಪನಿ.
ಚುನಾವಣೆ ಬರುತ್ತೆ, ನೂರು ರೂಪಾಯಿ ಕಮ್ಮಿ ಮಾಡಿದ್ದಾರೆ. ನನಗೇನಾನ ಸಿಕ್ಕರೆ ಕಾಲಗಳು ತಗೊಂಡು ಹೊಡೆದು ಬಿಡ್ತಿದ್ದೆ. ಈಗ ಯಾಕೆ ಮಾಡ್ತೀಯಾ? ಇದು ನಾವು ಪ್ರಶ್ನೆ ಮಾಡ್ಬೇಕು. ನಾನು congress ಕೇಳ್ತೀವಿ, ಈ ದೇಶದ ಪ್ರಜೆಯಾಗಿ ಕೇಳತಕ್ಕಂತ ಹಕ್ಕು ನೀವೆಲ್ಲರೂ ಕೇಳಬೇಕು. ಕೇಳಿದ್ರೆ ಕಲಿಬೇಕು ನಾವು. ಇಲ್ಲ ಒಂದು ಯಾವ congress ಅವರು ನಮ್ಮ ಮಾತು ಕೇಳಲ್ಲ, ಜನತಾದಳದವರು ಕೇಳಲ್ಲ, bjp ಮೊದಲೇ ಕೇಳಲ್ಲ. ನಾವು ಪ್ರಶ್ನೆ ಮಾಡೋದನ್ನ ಎಲ್ಲಿವರೆಗೆ ಕಲಿಯೋದಿಲ್ಲ ಅಲ್ಲಿವರೆಗೂ ಈ ದೇಶದಲ್ಲಿ ನಾವು ಸಮಗ್ರವಾದಂತಹ ಪ್ರಜೆಯಾಗಿ ಓಟ್ ಹಾಕ್ಲಿಕ್ಕೆ ನಾವು ಅರ್ಹರಾಗೋದಿಲ್ಲ. ನಮ್ಮ ಜನಗಳಿಗೆ ನನ್ನ ಪ್ರಾರ್ಥನೆ, ಇನ್ನೇನು ಇಪ್ಪತ್ತು ದಿವಸಕ್ಕೆ ಎಲೆಕ್ಷನ್, ಹದಿನೈದು ದಿವಸಕ್ಕೆ ಎಲೆಕ್ಷನ್ ಸ್ಟಾರ್ಟ್ ಆಗ್ತದೆ. ನೂರು ರೂಪಾಯಿ ಕಮ್ಮಿ ಅಂದ್ರೆ ಖುಷಿ. ಇಷ್ಟೊತ್ತಿಗಾಗ.